ಬಟ್ಟೆಗಳಿಗೆ ಬಣ್ಣ ತುಂಬಿ ಪರಿಸರ ಹಾಳು ಮಾಡ್ತಿರೋ ವಾಷಿಂಗ್ ಯೂನಿಟ್ಗಳು ನೋಡಿ. ನೀವು ಹಾಕಿರೋ ಬಟ್ಟೆಗಳಿಗೆ ಯಾವ ರೀತಿ ಬಣ್ಣ ಹಾಕ್ತಾರೆ ಅಂತ. ಇದೆಲ್ಲ ಗೊತ್ತಿರೋದೇ ಇದನ್ಯಾಕೆ ನಮಗ್ ತೋರಿಸ್ತಿದೀಯಾ ಅಂತೀರಾ? ವಿಷಯ ಇದೆ. ಈ ವಾಷಿಂಗ್ ಯೂನಿಟ್ಗಳಲ್ಲಿ ಬಟ್ಟೆಗಳಿಗೆ ಬಣ್ಣ ಹಾಕಿ ಬಣ್ಣ ಹಾಕಿ ಮಿಕ್ಕಿರೋ ಬಣ್ಣನ ಎಲ್ಲಿ ಹಾಕ್ತಾರೆ ಒಮ್ಮೆ ನೋಡಿ. ನಮ್ಮ ಕೆಂಗೇರಿ ಮೋರಿಗೆ ಸೇರಿಸ್ತಿದ್ದಾರೆ ಈ ವಿಷಪೂರಿತ ಬಣ್ಣದ ನೀರನ್ನ. ಇವರನ್ನ ಹೇಳೋರು ಇಲ್ಲ, ಮೊದಲೇ ಕೇಳೋರು ಇಲ್ಲ. ಇವರು ಬೇಕಾದ್ ಮಾಡ್ಬೋದು ಅನ್ಕೊಂಡಿದ್ದಾರೆ. ಇವರಿಗೆ ಲಂಚಕೋರ ಅಧಿಕಾರಿಗಳ ಸಪೋರ್ಟ್ ಕೂಡ ಇದೆ. ಯಾರಪ್ಪನ ಮನೆ ಹಾಳಾದ್ರೆ ಯಾರಿಗೇನಾಗ್ಬೇಕು ಅಲ್ವಾ? ಅವರಿಗೆ ಸೇರ್ಬೇಕಾದ್ದು ಅವರ ಪಾಕೆಟ್ಗೆ ಸೇರಿದ್ರಾಯ್ತು. ಈ ಬಣ್ಣ ಹಚ್ಚೋ ಕೆಲಸ ಗುಡಿಮಾವು ಕೆ ಗೊಲ್ಲಹಳ್ಳಿ ಸುತ್ತಮುತ್ತ ಎಗ್ಗಿಲ್ಲದೆ ನಡೆಯುತ್ತಿವೆ. ಈ ವಾಷಿಂಗ್ ಯೂನಿಟ್ಗಳ ಹಾವಳಿ ಅವರು ಅಧಿಕಾರಿಗಳನ್ನ ಅವರ ಪಾಕೆಟ್ನಲ್ಲಿ ಇಟ್ಕೊಂಡಿರೋ ರೀತಿ ವರ್ತನೆಯನ್ನ ಮಾಡ್ತಾರೆ. ಯಾರಿಗೂ ಕೇರ್ ಮಾಡ್ತಿಲ್ಲ. ಕೇಳಿದ್ರೆ ನಮಗೆ ಪರ್ಮಿಷನ್ ಇದೆ ಅಂತಾರೆ. ಪರ್ಮಿಷನ್ ಇರೋದು ವಿಷ ಪದಾರ್ಥಗಳೇ ತುಂಬಿರೋ ನೀರನ್ನ ಮೋರಿಗೆ ಬಿಡೋದಕ್ಕ ಅನ್ನೋದೇ ದೊಡ್ಡ ಪ್ರಶ್ನೆ. ದಯವಿಟ್ಟು ಅಧಿಕಾರಿಗಳು ಇಂತಹ ಸಾಮಾಜಿಕ ಕೊಲೆಗಡುಕರನ್ನ ಬಂಧಿಸಿ ಪರಿಸರ ಉಳಿಸಲು ಮುಂದಾಗಬೇಕೆಂಬುದು Janataamedia ಹಾಗೂ ಸ್ಥಳೀಯ ಸಾರ್ವಜನಿಕರ ಮನವಿಯಾಗಿದೆ. ಇನ್ನು ಇಂತಹ ದೊಡ್ಡ ದೊಡ್ಡ ವಾಷಿಂಗ್ ಯೂನಿಟ್ mafia ಬಗ್ಗೆ Janataamedia ಬಿಚ್ಚಿಡಲಿದೆ ಮುಂದಿನ ದಿನಗಳಲ್ಲಿ.